ಹೇಮಣ್ಣ ಗೋವಿಂದಪ್ಪ ನೂಕಾಪುರ, ಸಾಕಿನ ಲಕ್ಕುಂಡಿ, ಜಿಲ್ಲಾ ಗದಗ. ನಾವು ವ್ಯವಸಾಯ ಮಾಡಕತ್ತಿ ಒಂದನೇ ಹತ್ತ ಸಾಲಿ ಬಿಟ್ಟು ಕೂಡಲೇ ಬಿಡಕ್ಕೆ ಮಾಡಕತ್ತೀವಿ. ಮಾಡಕತ್ತಿದಾಗ 50 ವರ್ಷ ನಾವು ಇದ್ರಾಗ ದುಡಿದ್ವಿ. ನಾವು ಗೊಬ್ಬರ, ಎಣ್ಣೆ ಅವನ್ನ ಹಾಕ್ಕೊಂತ ಬಂದ್ವಿ. ನಾವು ಮಡಿ ಮಾಡಿದ್ವಿ. ನಾವು ಮಡಿ ಮಾಡಿ, ಹನಿ ಮಾಡಿ ಮಡಿ ಮಾಡಿದ್ವಿ. ಅವಾಗ ಬರೀ ಗೊಬ್ಬರಕ್ಕೆ, ಎಣ್ಣೆಗೆ, ಆಳಿಗೆ, ಬರೀ ಇದಕ್ಕೆ ಹಾಕ್ತಿರೋದು. ಈಗ ಅವಾಗ ಎಕ್ರೆಗೆ 8ರಿಂದ 10 ಕ್ವಿಂಟಲ್ ಬರ್ತದೆ ರೀ. ಈಗ ಡ್ರಿಪ್ ಯಾವಾಗ ಬಂತು ರೀ? 2020ರಾಗ ಬಂತು. ಡ್ರಿಪ್ ಮಾಡಕತ್ತೀವಿ ನಾವು. ಡ್ರಿಪ್ ಮಾಡಕತ್ತಿದಾಗ ನಾವು ಅವಾಗ ಡ್ರಿಪ್ ಮಾಡಿಕೊಟ್ರು. ಡ್ರಿಪ್ ಮಾಡಿಕೊಟ್ಟಿಂದ ನೀರು ಚಲೋ ಆಕೈತೆ ರೀ. ನಾವು ಅವಾಗ 8ರಿಂದ 10 ಕ್ವಿಂಟಲು, ಈಗ 20ರಿಂದ 25, 30 ಕ್ವಿಂಟಲ್ ಮಟ್ಟ ಬರ್ತದೆ ಈಗ ಒಂದು ಎಕ್ರೆಗೆ. ಅವಾಗ ಗೊಬ್ಬರ 25ರಿಂದ 30 ಚೀಲ ಗೊಬ್ಬರ ಹಾಕ್ತಿದ್ವಿ ನಾವು. ಈಗ 30ರಿಂದ 35 ಕೆಜಿ ಗೊಬ್ಬರ ಹಾಕ್ತೀವಿ ನಾವು. ಡ್ರಿಪ್ನಾಗ ಬಿಡ್ತೀವಿ ನಾವು. ಯಾವಾಗ ನಟಪ್ಪ ಅಮ್ಮನಾರು ಬಂದು ನಮಗೆ ಡ್ರಿಪ್ ಮಾಡಿ ಕೊಟ್ಟರು, ಅವಾಗಿಂದ ಭಾಳ ಅನುಕೂಲ ಆಗೈತಿ. ಈ ಡ್ರಿಪ್ ಮಾಡಕತ್ತಿಂದ 5 ವರ್ಷದಾಗ ನಾವು ಚಲೋ ಆಗಿವಿ ನಾವು. ನಾವು 11 ಲಕ್ಷ ರೂಪಾಯಿ ಕೊಟ್ಟು ಮನೆ ಹಾಕ್ಸ್ಕೊಂಡ್ವಿ. 1.5 ಲಕ್ಷ ರೂಪಾಯಿ ಕೊಟ್ಟು ಟಮ್ ಟಮ್ ತೊಗೊಂಡಿವಿ ನಾವು ಪ್ಯಾಸೆಂಜರ್ ಹಾಕ್ಸ್ಕೊಳಕ್ಕೆ. ಆಮೇಲೆ 2 ಲಕ್ಷ ರೂಪಾಯಿ ಕೊಟ್ಟು ನಾವು ಹೊಲ ಹಾಕ್ಕೊಂಡ್ವಿ. ನಾವು ಮತ್ತೆ ಮೊದ್ಲಾಗ 1.5 ಎಕರೆ ಅಷ್ಟೇ ರೀ. ಆಮೇಲೆ ಈಗ ನಾವು 9 ಎಕರೆ ಮಾಡ್ಕೊಂಡೀವಿ ನಾವು. ಡ್ರಿಪ್ನ್ಯಾಗ ಆಗತೈತಿ. ಮೊದ್ಲಾಗ ಅರ್ಧ ಎಕರೆ ನೀರು ಹಾಯ್ತಿದ್ದಿಲ್ಲ. ಈಗ 2.5 ಎಕರೆ ಹೊಲ ನೀರು ಹಾಯ್ತೈತಿ ನಮ್ಗೆ. ಭಾಳ ಚಲೋ ಐತ್ರಿ. ಗೊಬ್ಬರದ ಉಳಿತಾಯ, ಎಣ್ಣೆದು ಉಳಿತಾಯ ರೀ, ಆಳಿಂದ ಉಳಿತಾಯ, ಇಷ್ಟೆಲ್ಲ ಉಳಿತೈತಿ ರೀ. ಭೂಮಿ ಅಂತ ಎಲ್ಲ ಹೆಚ್ಚಿಗಿಂದ ಭೂಮಿ ಉಳಿತಾಯ ನಮ್ಗೆ. ಅವಾಗ ಕಲ್ಲು ಬೆಂದಿದಾಗ ಆಗಿಬಿಟ್ಟವು. ಈಗ ಅಗದಿ ಆರಾಮ ಹೂವು ಹೂವು ಅದ ನಮ್ಮ ಹೊಲ, ಅಷ್ಟು ಮೆದುವಾಗ್ಯವು. ಗೊಬ್ಬರ ಕಮ್ಮಲ್ರಿ, ಹಾಗಾಗಿ ಮೆದುವಾಗ್ಯವು ಹೂವು. ಬೆಳೆ ನಾವು ಹೊಸ ಹೊಸ ಕ್ರಾಪ್ ಬೆಳೆ ತಂದು ಕೊಟ್ಟರು ಸರ್. ಇವು ಮೆಕ್ಸಿಕನ್ ಬೀನ್ಸ, ಆಮೇಲೆ ಪಿಂಟೋ ಬೀನ್ಸ್ ತಂದು ಕೊಟ್ಟರು. ಬೆಳೆದ್ವಿ ನಾವು. ಅವ್ರು ಸರ್ ಏನಂದ್ರು, 7ರಿಂದ 8 ಕ್ವಿಂಟಲ್ ಅಂತ ಹೇಳಿದ್ರು. ಈಗ ನಮ್ದು ಏನೈತ್ರಿ, 12ರಿಂದ 14 ಕ್ವಿಂಟಲ್ ಮಟ್ಟ ನಾವು ತೆಗೆದ್ವಿ. ತೆಗೆದು ಒಳ್ಳೆ ಇಳುವರಿ ತೆಗಿಯಾಕತ್ತೀವಿ. ಒಳ್ಳೆ ಬೆಳೆ ಐತ್ರಿ, ಚಲೋ ಐತಿ. ಅದರಿಂದ ನಮ್ಗೆ ಚಲೋ ಐತಿ. ಸಿಂಗಟಾಲೂರು ಏತ ನೀರಾವರಿ ಜಮೀನು ಒಳಗೆ ಬರ್ತೈತಿ ನಮ್ದು. ನಟಪ್ಪ ಅಮ್ಮನವರು, ಆಮೇಲೆ ಕರ್ನಾಟಕ ನಿಗಮ ನೀರಾವರಿಯರು, ಇವರೆಲ್ಲರೂ ಬಂದು ನಮ್ಗೆ ಮಾಡಿಕೊಟ್ರು. ನಮಗೆಲ್ಲ ಚಲೋ ಆಗೈತಿ, ಒಳ್ಳೇದಾಗೈತೆ ರೀ. ನೀವು ರೈತರು ಎಲ್ಲರೂ ಇದನ್ನಂತಾಗ ಹನಿ ನೀರಾವರಿ ಮಾಡ್ಕೊರಿ, ನಿಮಗೂ ಉಳಿತೈತೆ ರೀ. ಏಟು ಒಟ್ಟು ಇದ್ರೆ ಒಬ್ರಿಗೊಬ್ರು ನಾವು ದುಡ್ಕೊಂತ ನೋಡ್ಕೊಂತ ಬೆಳ್ಕೊಂತ ಹೋದ್ರೆ ಉಳಿತೈತಿ. ನಾವು ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಉಳ್ಸೋನು, ಒಳ್ಳೇದಾಗತ್ತೆ ರೀ ಎಲ್ಲರಿಗೆ. ಧನ್ಯವಾದಗಳು.